ನಮಸ್ಕಾರ ಸ್ನೇಹಿತರೆ, ಚಿನ್ನ ಬೆಳ್ಳಿ ಖರೀದಿ ಮಾಡುವವರಿಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಹೌದು, ಈಗ ಚಿನ್ನ ಮತ್ತು ಬೆಳ್ಳಿಯ ದರ ತುಂಬಾ ಇಳಿಕೆ ಆಗಿದೆ. ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ತಗೋಬೇಕು ಅಂತ ಇದ್ದೀರಾ, ಬೇಗ ಬೇಗನೆ ತಗೊಂಬಿಡಿ. ಇವತ್ತಿನ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಬೆಳ್ಳಿ ಮತ್ತು ಚಿನ್ನದ ರೇಟ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿ. ಬೆಳ್ಳಿಯ ದರ ಬಂದ್ಬಿಟ್ಟು 1 ಗ್ರಾಮ್ಗೆ 84 ರೂಪಾಯಿ ಪಾಯಿಂಟ್ 50 ಪೈಸೆ, ಅಂದರೆ 84.5 ರೂಪಾಯಿ 1 ಗ್ರಾಮ್ಸಿಗೆ ಬೀಳುತ್ತೆ. 1 ಕೆಜಿ ನೀವು ಬೆಳ್ಳಿಯನ್ನು ತಗೊಳ್ತೀರಾ ಅನ್ನೋದೇ ಆದರೆ 84,500 ರೂಪಾಯಿ ಇವತ್ತಿನ ಬೆಳ್ಳಿಯ ದರ ಆಗಿದೆ ಸ್ನೇಹಿತರೆ. ಬೆಳ್ಳಿಯನ್ನು ತಗೋಬೇಕು ಅಂತ ಹೇಳಿ ಯಾರೆಲ್ಲ ಹಬ್ಬ ಬರ್ತಾ ಇದೆ, ಬೆಳ್ಳಿಯ ತಗೋಬೇಕು ಅಂತ ಹೇಳಿ ಕಾಯ್ತಾ ಇರೋರಿಗೆ ಬಂಪರ್ ಆಫರ್. ಹಾಗೆ ಚಿನ್ನದ ರೇಟ್ ಎಷ್ಟಿದೆ ಅಂತ ನೋಡೋಣ. ಗಟ್ಟಿ ಚಿನ್ನವನ್ನು ಅಂದರೆ ನಾವೇನು ಬಿಸ್ಕೆಟು ಅಂತ ಕರಿತೀವೋ ಆ ಒಂದು ಪ್ಯೂರ್ ಚಿನ್ನಕ್ಕೆ 24 ಕ್ಯಾರೆಕ್ಟರ್ ಚಿನ್ನಕ್ಕೆ ಇವತ್ತಿನ ಬೆಲೆ ಬಂದ್ಬಿಟ್ಟು 1 ಗ್ರಾಮ್ಗೆ 6,757 ರೂಪಾಯಿ ಇದೆ. 10 ಗ್ರಾಮ್ ಚಿನ್ನಕ್ಕೆ 67,570 ರೂಪಾಯಿ ಆಗುತ್ತೆ. ಇದು 24 ಕ್ಯಾರೆಕ್ಟರ್ ಚಿನ್ನದ ಬೆಲೆಯ ರೇಟನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನೀವು 8 ಗ್ರಾಮ್ಸ್ ತಗೊಳ್ತಿದ್ದೀರಾ ಅಥವಾ 100 ಗ್ರಾಮ್ಸ್ ತಗೊಳ್ತಿದ್ದೀರಾ ಅಂದ್ರೂ ಕೂಡ 54,056 ರೂಪಾಯಿ 8 ಗ್ರಾಮ್ಸಿಗಾಗುತ್ತೆ. 100 ಗ್ರಾಮ್ಸಿಗೆ ಬಂದ್ಬಿಟ್ಟು 6,75,700 ರೂಪಾಯಿ ಈ ಚಿನ್ನಕ್ಕೆ ಆಗುತ್ತೆ. ಈ ವಿಡಿಯೋ ಎಲ್ರಿಗೂ ಕೂಡ ಉಪಯುಕ್ತ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ವಿಡಿಯೋನ ನೋಡಬೇಕು, ಇವತ್ತಿನ ಚಿನ್ನದ ದರ ಎಷ್ಟಿದೆ ಅಂತ ಹೇಳಿ ತಿಳ್ಕೋಬೇಕು. ಚಿನ್ನವನ್ನು ಮತ್ತು ಬೆಳ್ಳಿಯನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪರ್ಚೇಸ್ ಮಾಡಬೇಕು ಅನ್ನುವಂಥವರಿಗೆ ಇದೊಂದು ಬಿಗ್ ಆಫರು. ಯಾರು ಕೂಡ ಮಿಸ್ ಮಾಡ್ಕೊಳ್ದೆ ಈ ಒಂದು ಆಫರ್ನ ಯೂಸ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye bye.